ಸೊ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಆ, ಹಾವೇರಿ ಆ, ನಗರದಲ್ಲಿರ್ತಕ್ಕಂತಹ ಆ, ಪರಶುರಾಮ್ ಅಡ್ಕಿಯವರ ಒಂದು ಆ, ಅವಲಕ್ಕಿ ಮಿಲ್ಗೆ ಬಂದಿದ್ದೇವೆ. ಸೊ ಇವರು ಸುಮಾರು ನಲವತ್ತು ವರ್ಷಗಳಿಂದ ಆ, ಯಾವುದೇ ರಾಸಾಯನಿಕವನ್ನು ಬಳಸದೆ ಆ, ಒಳ್ಳೆ ಕ್ವಾಲಿಟಿ ಇರ್ತಕ್ಕಂತ ಆ, ಅವಲಕ್ಕಿಯನ್ನ ತಯಾರು ಮಾಡಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಅವರು ಒಂದು ಅವಲಕ್ಕಿ ಯಾವ ರೀತಿ ತಯಾರು ಮಾಡ್ತಾರೆ ಮತ್ತೆ ಅದನ್ನ ಯಾವ ರೀತಿ ಮಾರುಕಟ್ಟೆ ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ ನಿಮ್ಮೊಂದು ಅವಲಕ್ಕಿ ಬಗ್ಗೆ.
ಎಲ್ರಿಗೂ ನಮಸ್ಕಾರ ಸರ್. ನಮ್ಮಲ್ಲಿ ಈಗ ಸುಮಾರು ನಾನು ಎಂಬತ್ತನೇ ಇಸ್ವಿಯಿಂದ ಈ ಅವಲಕ್ಕಿ ಫ್ಯಾಕ್ಟರಿಯನ್ನು ಮಾಡ್ತಾ ಇದ್ದೀನಿ. ಮೊದಲು ಸಣ್ಣ ಪ್ರಮಾಣದೊಳಗೆ ಇತ್ತು. ಇದು ಪರಿ ಕಾಲ ಹಂತ ಹಂತವಾಗಿ ಬದಲಾವಣೆ ಆ ತರ ಮಷಿನ್ಗಳನ್ನ ಜಾಸ್ತಿ ಮಾಡ್ಕೊಂತ ಬಂದು ನಮ್ದು ಏನೇ ಭತ್ತ ಮಾತ್ರ ಒರಿಜಿನಲ್ ಭತ್ತ, ಆ ಭತ್ತವನ್ನ ಸರಿಯಾದ ರೀತಿ ಒಳಗ ಭತ್ತ ಕ್ಲೀನ್ ಮಾಡೋ ಮಷಿನ್ ಅದ್ರೊಳಗೆ ಯಂತ್ರದೊಳಗೆ ಕ್ಲೀನ್ ಮಾಡಿ ಅದನ್ನ ನೀರಿಗೆ ಹಾಕಿ ಸುಮಾರು ಆರರಿಂದ ಎಂಟು ತಾಸು ನೆನೆಸಿ ಅದನ್ನ ರಾತ್ರಿ ನಾವು ಹೋಗ್ಬೇಕಾದ್ರೆ ವಾಲ್ ಓಪನ್ ಮಾಡೋದು, ಕ್ಲೀನ್ ಆಗಿ ಹೊಲಸು ನೀರೆಲ್ಲ ಹೋಗ್ಬೇಕು. ಬೆಳಿಗ್ಗೆ ಆಗಿರ್ತಕ್ಕಂಥ ಡ್ರೈ ಭತ್ತೊಳಗೆ ನಾವು ಬೈಲರ್ ಬೈಲರ್ಗಿಂದ ಅದನ್ನ ಬೈಲರ್ಗೆ ಏನು ಉಪಯೋಗಿಸ್ತೀವಪ್ಪ ಅಂದ್ರೆ ಗೋಡಂಬಿ ಸುತ್ತೀವಿ. ಬೇರೆಯವರಿಂದ ಸ್ಮೋಕು ಧೂಳ ಆಗ್ತೈತಿ ಅಂತ ಹೇಳಿ ನಾವು ಇದನ್ನ ಉಪಯೋಗಿಸ್ತೀವಿ, ಯಾರಿಗೆ ಜನರಿಗೂ ಕೂಡ ತೊಂದರೆ ಆಗೋದಿಲ್ಲ ಅಂತ. ಆ ತರವಾಗಿ ಆ ಭತ್ತನ ಈಗ ನಾವು ಇಲ್ಲಿ ಮಷೀನಿಗೆ ತಂದು ನಾವು ಪ್ರೊಡಕ್ಷನ್ ಮಾಡಿದಾಗ ಎಲ್ಲಾ ರೀತಿ ಮಷಿನ್ ಒಳಗೂ ಕೂಡ ಕೆಳಗಡೆ ಕ್ಲೀನಿಂಗ್ ಮಷಿನ್ ಅದು ಜಲ್ದಿ ಒಟ್ಟು ಡಸ್ಟ್ ಹೊರಗಡೆ ಬರ್ತದೆ. ಈ ಅವಲಕ್ಕಿ ನಮ್ದು ಹೆಂಗಪ್ಪ ಅಂತಂದ್ರೆ ಯಾವುದೇ ತರದ ಕೆಮಿಕಲ್ಸ್ ಇತರೆ ಯಾವುದನ್ನು ಕೂಡ ಒರಿಜಿನಾಲಿಟಿ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಬಾಯಲ್ಲಿ ಹಾಕ್ಕೊಂಡು ತಿಂದ್ರು ತಿನ್ಬೋದು, ಒಗ್ಗರಣೆ ಅಂತಾನೆ ನಾವು ಹಾಕ್ಕೊಂಡು ತಿಂದ್ರು ತಿನ್ಬೋದು. ಆ ತರ ಒಂದು ಮೇಂಟೈನ್ ಮಾಡ್ಕೊಂಡು ನಾವು ಬಂದಿದ್ದೀವಿ. ಬೇರೆ ರೀತಿ ಒಳಗೆ ಯಾರ್ದೇನಿದೆ ನಮಗ್ ಗೊತ್ತಿಲ್ಲ, ಆದ್ರೆ ನಮ್ದು ಇದೇ ರೀತಿ ಇದನ್ನ ಇದನ್ನೆಲ್ಲ ನಾವು ದೇವ್ರು ನಮ್ಗೆ ಒಳ್ಳೆಯ ಸುಖನ ಕೊಡ್ತಾನೆ, ನಮ್ಗೆ ಒಳ್ಳೆಯ ಇದರಲ್ಲೂ ನಮ್ದು ಅಭಿವೃದ್ಧಿ ಆಗುತ್ತೆ, ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ.
ಸೊ ಎಷ್ಟು ಕೆಪಾಸಿಟಿ ಇದೆ ಅಂದ್ರೆ ಮಷಿನ್ ಎಷ್ಟು ಕೆಪಾಸಿಟಿ?
ಇದು ಮಷಿನ್ ನಂದು ಈಗ ಸುಮಾರು ನೂರ ಮೂವತ್ತು ಎಚ್ ಪಿ ಕರೆಂಟ್ ಐತಿ, ನಮ್ಗೆ ಅರವತ್ತೈದು ಎಚ್ ಪಿ ಐತಿ. ಈಗ ನಿಮ್ಮ ನಾವು ಉದ್ಯಮ ಕೊಟ್ಟ ನಂತರ ನಾವು ನಾಳೆ ಮಷಿನ್ ಅಂತ ನಾವು ತಂದು ಫಿಟ್ ಮಾಡಿದ್ರೆ ಸುಮಾರು ನೂರ ಮೂವತ್ತರಿಂದ ಐವತ್ತು ಎಚ್ ಪಿ ಕರೆಂಟ್ ಬೇಕು, ಕರೆಂಟ್ ಬೇಕಾಗ್ತೈತಿ. ಆ ಈಗ ನಾವು ಸುಮಾರು ಮೂರು ಟನ್ ನಾವು ರೆಡಿ ಮಾಡ್ತೇವೆ ಅಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಸಹಾಯದಿಂದ ನಾವು ಆರು ಟನ್ ಮಾಡ್ಬೋದು, ಏಳು ಟನ್ ಮಾಡ್ಬೋದು.
ಈ ಸದ್ಯ ಮೂರು ಟನ್ ಇದೆ ನಿಮ್ಗೆ.
ಇದೆ.
ಈಗ ಆರು ಟನ್ನು ಮಾಡ್ಬೋದು.
ಮಾರುಕಟ್ಟೆ ಹೆಂಗ್ ಮಾಡ್ತೀವಿ?
ಮಾರುಕಟ್ಟೆ ನಾವು ಹಾವೇರಿ ಲೋಕಲ್ ಮಾಡ್ತೀವಿ, ಮೈಸೂರು ಮಾಡ್ತೀವಿ, ಆಮೇಲೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಮಾಡ್ತೀವಿ. ಬಹಳ ಕಡೆ ಹೋಗ್ತೀವಿ. ಬಂಕಾಪುರ, ಸವಣೂರು, ಸಿಗ್ಗಾಂವ್, ರಾಣೆಬೆನ್ನೂರು.
ಭತ್ತವನ್ನ ಎಲ್ಲಿ- ಭತ್ತನ ಎಲ್ಲಿಂದ ಖರೀದಿ?
ಭತ್ತ ಎಲ್ಲಿಂದ ಅಂದ್ರೆ ಈಗ ಏರಿಯಾ ವೈಸ್
ಡೈರೆಕ್ಟ್ ಅಲ್ಲ, ಡೈರೆಕ್ಟ್ ರೈತರಿಂದ ಖರೀದಿ ಮಾಡ್ತೀರಾ ಅಥವಾ?
ಅಲ್ಲಿ ವ್ಯಾಪಾರಸ್ಥರು ಇರ್ತಾರೆ. ಸುಮಾರು ದೀಪಾವಳಿ ನಂತರ ಅಂದ್ರೆ ಹಾನಗಲ್ ತಾಲೂಕು ಬರ್ತೈತಿ. ಅದಕ್ಕಿಂತ ಬಿಫೋರ್ ಮಾನಾಮಿ ಟೈಮ್ ಒಳಗೆ ಗಂಗಾವತಿ ಬರ್ತೈತಿ, ಹುಲಿಗಿ ಬರ್ತೈತಿ. ಈಗ ಸದ್ಯ ರೀಸೆಂಟ್ಲಿ ತಮಿಳ್ನಾಡು ಬರ್ತೈತಿ. ತಮಿಳ್ನಾಡು ತಮಿಳ್ನಾಡು ಬರ್ತೈತಿ. ತಮಿಳ್ನಾಡು ನಮ್ಗೆ ಕೆ ಆರ್ ನಗರ ಬರ್ತೈತಿ. ಮೂರ್ ಮೂರ್ ತಿಂಗಳು, ನಾಲ್ಕು ನಾಲ್ಕು ತಿಂಗಳಿಗೆ ಒಂದೊಂದು ಪ್ಲೇಸ್ ಒಳಗೆ ಭತ್ತ ಬರ್ತವೆ. ನಾವೇನೇ ಇದ್ರು ಹೊಸ ಕ್ವಾಲಿಟಿನ ಹುಡುಕ್ತೀವಿ. ಹೊಸ ಕ್ವಾಲಿಟಿ ಹುಡುಕಿ ಯಾವ ಏರಿಯಾದೊಳಗೆ ಯಾವ ಟೈಪ್ ಭತ್ತ ಬರ್ತಾವು ಆ ಏರಿಯಾದಿಂದ ನಾನು ತರ್ತಾವೆ.
ಸೊ ಈಗ ಅದು ಈಗ ಅದ್ರೊಳಗೆ ಬೇರೆ ಬೇರೆ ಭತ್ತ ಬರ್ತದೆ ರೈತರ ಬೆಳೆ ಸಾವಿರ ಒಂದು. ಸೊ ಇದ್ರೊಳಗೆ ಈ ಅವಲಕ್ಕಿ ಮಾಡಕ್ ಯಾವ ತಳಿ ಭತ್ತ?
ಒಂದು ಸಾವಿರದ ಒಂದು ಬರ್ತೈತ್ರಿ, ಸಾವಿರದ ಹತ್ತು ಅಂತ ಬರ್ತೈತಿ, ಜಯ ಅಂತ ಬರ್ತೈತಿ, ಅಭಿಲಾಷ ಅಂತ ಬರ್ತೈತಿ.
Okay, ಇವೆಲ್ಲ ನಡೀತದೆ.
ಇವು ನಾಲ್ಕು ಬರ್ತಾವು, ಉಳಿಕಿ ಯಾವ
ಹ್ಮ್.
ಸರ್? ಇದು ಭತ್ತ.
ಹ್ಮ್.
ಇದನ್ನ ಮೊದಲೇದಾಗಿ ನಾವು ಈ ಒಂದು ಪ್ಯಾಡಿ ಕ್ಲೀನರಿಗೆ ಪ್ಯಾಡಿ ಕ್ಲೀನರಿಗೆ ಇದು ಭತ್ತ ಸಾಣಿಸುವ ಯಂತ್ರ ಇದು.
ಹಾ. ಹ್ಮ್ ಹ್ಮ್.
ಇದಕ್ಕೆ ನಾವು ಕ್ಲೀನ್ ಮಾಡಿ ಕ್ಲೀನ್ ಆದ ಭತ್ತವನ್ನ ನೇರವಾಗಿ ಹೌಸಿ ಬರ್ತದೆ.
ಹ್ಮ್ ಹ್ಮ್. ಓಕೆ.
ಇದನ್ನು ಸುಮಾರು ಆರಿಂದ ಎಂಟು ತಾಸು ನೆನೆಸಿ
ಹ್ಮ್.
ವಾಲ್ ಓಪನ್ ಮಾಡಿದಾಗ ಸಾಯಂಕಾಲ ಬೆಳಗಿನ ಜಾವ ಡ್ರೈ ಆಗಿರುತ್ತೆ ಭತ್ತ.
ಹ್ಮ್ ಹ್ಮ್. ಓಕೆ.
ಈ ಭತ್ತವನ್ನ ಡ್ರೈ ಆದ ಭತ್ತ
ಹ್ಮ್ ಹ್ಮ್.
ಈ ಗೇಜಿ
ಹ್ಮ್.
ಈ ಗೇಜಿಗೆ ಹಾಕಿದ ನಂತರ ಇಲ್ಲಿ ಬೈಲರ್ನಿಂದ ರೋಸ್ಟ್ ಮಾಡಿ
ಹ್ಮ್ ಹ್ಮ್. ಓಕೆ.
ಅದೇ ತರ ಇಲ್ಲಿ
ಸೊ ಇಲ್ಲಿ ಇಲ್ಲಿ ರೋಸ್ಟ್ ಆಗುತ್ತೆ ಇದು ಇದನ್ನು.
ಆ ರೋಸ್ಟ್ ಆಗ್ತದೆ.
ಹ್ಮ್. ಸೊ ಇದಕ್ಕೆ ಉರುವಲಿಗೆ ಏನು ಯೂಸ್ ಮಾಡ್ತೀರಿ?
ಇದಷ್ಟು ರೋಸ್ಟ್. ಓರ್ವನಿಗೆ ಗೋಡಂಬಿ ಸಿಪ್ಪಿ ಇಲ್ಲ ಐತಿ. ಇದು ಗೋಡಂಬಿ ಸಿಪ್ಪಿ.
ಹ್ಮ್ ಹ್ಮ್.
ಇದರಿಂದ ಹೊಗೆ ಆಗೋದಿಲ್ಲ, ಸ್ಮೋಕಿಂಗ್ ಇಲ್ಲ.
ಓಕೆ.
ಸ್ಮೋಕ್ ಅದು ಸರ ಅಲ್ಲಿಂದ ಇಲ್ಲಿ ಕ್ಲೀನ್ ಆಗ್ತದೆ.
ಹ್ಮ್. ಓಕೆ.
ಡಸ್ಟ್ಗಳೆಲ್ಲ ಇಲ್ಲಿ ಬರ್ತದೆ, ಹೊಲಸು ಕ್ಲೀನ್ ಆಗಿ ಭತ್ತ ಇಲ್ಲಿಂದ ಇಲ್ಲಿ ಬರ್ತದೆ,
ಹ್ಮ್ ಹ್ಮ್. ಓಕೆ.
ಭತ್ತ ಇಲ್ಲಿ ಬರ್ತದೆ ಕೆಳಗಡೆ.
ಹ್ಮ್ ಹ್ಮ್.
ಇದನ್ನ ನಾವು ಇಲ್ಲಿಂದ ಈ ತರ ಇದೆ.
ಓಕೆ. ಭತ್ತ ಕಲೆಕ್ಟ್
ಹಾ, ಈ ಭತ್ತ ರೀ ಹುರಿದಿರೋ ಭತ್ತ ಇಲ್ಲಿಂದ ಹೆಂಗ್ ಹೋಗ್ತೀವಿ, ಅದನ್ನ ನೇರವಾಗಿ ಆ ಮಷಿನ್ ಹಾಕ್ತೀವಿ.
ಹುರಿದಿರೋ ಭತ್ತ ಇದು. ಹ್ಮ್ ಹ್ಮ್. ಓಕೆ.
ಮಷಿನ್ನಿಂದ ಬಂದಂತದ್ದನ್ನ ಬನ್ನಿ ಈ ಜರಡಿಗೆ ಹಾಕಿ ಕ್ಲೀನ್ ಮಾಡಿ ಇಲ್ಲಿ ಬಂದಂತ ಅವಲಕ್ಕಿನ ಇಲ್ಲಿ ಪ್ರೆಸ್ಸಿಂಗ್ ಮಿಷಿನ್, ಇಲ್ಲಿ ಪ್ರೆಸ್ಸಿಂಗ್ ಮಿಷಿನ್ ಆದ ನಂತರ ಇಲ್ಲಿ ಮತ್ತೊಂದು ಸಲ ಪ್ರೆಸ್ ಆಗಿ ರೆಡಿ ಅವಲಕ್ಕಿ ಬರ್ತದೆ.
ಸೊ ಇವತ್ತಿನ ದಿನ ನಾವು ಆ, ಹಾವೇರಿ ನಗರದಲ್ಲಿ ಇರ್ತಕ್ಕಂತಹ ಪರಶುರಾಮ್ ಅಡ್ಕಿಯವರ ಒಂದು ಆ, ಅವಲಕ್ಕಿ ಮಿಲ್ಲಿಗೆ ಬಂದು ಅವರು ಯಾವ ರೀತಿಯಾಗಿ ಯಾವುದೇ ರಾಸಾಯನಿಕ ಬಳಸದೆ ಸುಮಾರು ನಲವತ್ತು ವರ್ಷಗಳಿಂದ ಅವಲಕ್ಕಿಯನ್ನ ತಯಾರು ಮಾಡಿ ಅದನ್ನ ಸ- ಹಾವೇರಿ ಮತ್ತು ಸುತ್ತಮುತ್ತಲಿನ ಆ, ನಗರಗಳಿಗೆ ಈ ಅವಲಕ್ಕಿಯನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಈ ಅವಲಕ್ಕಿ ಬೇಕಾದಲ್ಲಿ ಇವರ ಒಂದು ಆ, ಸಂಪರ್ಕ ಸಂಖ್ಯೆಯನ್ನ ನಾನು ಡಿಸ್ಪ್ಲೇ ಅಲ್ಲಿ, ಅದೇ ರೀತಿಯಾಗಿ ಟೈಟಲ್ ಅಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಈ ಒಂದು ಆ, ಈ ಅವಲಕ್ಕಿಯನ್ನ ಕೊಂಡ್ಕೊಳ್ಬಹುದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ Krushi Rushi YouTube channel subscribe ಮಾಡಿ ಹಾಗೂ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.